ಸ್ನೇಹಿತರ, Puttakkana makkalu ಧಾರಾವಾಹಿ ಅಭಿಮಾನಿಗಳಿಗೆ ಬಿಗ್ ಶಾಕ್ ನ್ಯೂಸ್ ಇದು. ಸದ್ಯದಲ್ಲೇ ಧಾರಾವಾಹಿ ಮುಕ್ತಾಯವಾಗಲಿದೆ. ಸುಮಾರು 3 ವರ್ಷಗಳ ಕಾಲ ರಂಜಿಸಿರೋ Puttakkana makkalu ಧಾರಾವಾಹಿ ಮುಕ್ತಾಯವಾಗ್ತಿದೆ. ಇನ್ನು ಕೆಲವೇ ದಿನಗಳ ಕಾಲ ಧಾರಾವಾಹಿ ಪ್ರಸಾರವಾಗಲಿದೆ. ಹೌದು, ಈ ಹಿಂದೆ ನ್ಯೂಸ್ ಫಸ್ಟ್ ಜೊತೆಗೆ ನಿರ್ದೇಶಕರು ಹಾಗೂ ನಿರ್ಮಾಪಕರಾದ ಆರೂರು ಜಗದೀಶ್ ಅವರು ಮಾತನಾಡಿದ್ದಾಗ, ರೇಟಿಂಗ್ ಚೆನ್ನಾಗಿ ಇರುವಾಗಲೇ ಧಾರಾವಾಹಿಗೆ ಒಂದೊಳ್ಳೆ ಕ್ಲೈಮ್ಯಾಕ್ಸ್ ಕೊಟ್ಟು ಮುಗಿಸ್ತೀವಿ ಎಂದಿದ್ರು. ಈಗ ಆ ಸಮಯ ಬಂದೇ ಬಿಟ್ಟಿದೆ. ಸ್ಟೋರಿಯಲ್ಲಿ ಕಂಟಿ ಸ್ನೇಹ ಮದುವೆಗೆ ಅಡ್ಡಿಯಾಗಿದ್ದ ಆತಂಕಗಳು ದೂರವಾಗಿದ್ದು, ಬಂಗಾರಮ್ಮ ಪುಟ್ಟಕ್ಕ ಒಂದಾಗಿ ಮದುವೆ ಮಾಡಿಸ್ತಿದ್ದಾರೆ. ಹಾಗೆ ಹ್ಯಾಪಿ ಮ್ಯಾರಿಡ್ ಲೈಫ್ ಜೊತೆಗೆ ಧಾರಾವಾಹಿ ಮುಗಿಯಲಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಸದ್ಯದಲ್ಲೇ ಅಧಿಕೃತ ಮಾಹಿತಿ ಹೊರಬರಲಿದ್ದು, ಸುದೀರ್ಘ ಪಯಣಕ್ಕೆ ಅಂತ್ಯ ಹಾಡಲಿದೆ Puttakkana makkalu. Puttakkana makkalu ಬಹಳ ಮುನ್ನಡೆ ಪಡೆದಿರೋ ಧಾರಾವಾಹಿ. ಲಾಂಚಿಂಗ್ನಿಂದ ಇಂದಿಗೂ ಅಭಿಮಾನಿಗಳು ಕಮ್ಮಿಯಾಗಿಲ್ಲ. ಶುರುವಿನಿಂದಲೂ ನಂಬರ್ 1 ಸ್ಥಾನದಲ್ಲಿಯೇ ರಾರಾಜಿಸಿರುವ ಸೀರಿಯಲ್ ಆಗಿತ್ತು. Puttakkana makkalu ಸಮಯ ಬದಲಾದರೂ ಸೌಂಡ್ ಮಾಡ್ತಿರೋ ಧಾರಾವಾಹಿ ಆಗಿತ್ತು. ಈ ಹಿಂದೆ 7:30ಗೆ ಬರುತ್ತಿದ್ದಂತಹ ಪುಟ್ಟಕ್ಕ ಧಾರಾವಾಹಿ 6:30ಗೆ ಬದಲಾಗಿ ಪ್ರಸಾರ ಕಾಣುತ್ತಿತ್ತು. ಆದರೆ ಇದೀಗ ಪೂರ್ತಿಯಾಗಿ ಸೀರಿಯಲ್ ಮುಕ್ತಾಯ ಆಗುತ್ತಿದೆ. ಸೊ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಮತ್ತಷ್ಟು ಇನ್ಫಾರ್ಮೇಷನ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.